ಫ್ರಂಟ್ ಮೀಡಿಯಾ, ದೃಶ್ಯ ಮೀಡಿಯಾದವರಿಗೆ ಸ್ವಾಗತ, ಸುಸ್ವಾಗತ. ಮೊದಲನೇದಾಗಿ ಇವತ್ತು ನಾರಿಯರ ದಿನಾಚರಣೆ, ವುಮನ್ಸ್ ಡೇ. ನಮ್ಮಲ್ಲಿ ಮಾಧ್ಯಮದವರು ಸ್ತ್ರೀಯರಿದ್ದಾರೆ, ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಸಭೆ ಪ್ರಾರಂಭ ಮಾಡೋಣ. ತಮ್ಮನ್ನ ಇಲ್ಲಿ ಪತ್ರಿಕಾಗೋಷ್ಠಿಗೆ ಆಹ್ವಾನಿಸಿರೋದು, ನಿನ್ನೆ ಏನು ನಮಗೆ ಕರ್ನಾಟಕ ಸರ್ಕಾರದಿಂದ ಕೆಲವು ನಾವು ಏನೇನು ಕೇಳ್ಕೊಂಡಿದ್ವೋ ಎಲ್ಲವನ್ನು ಸೌಲಭ್ಯಗಳು ನಮಗೆ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಚಿತ್ರೋದ್ಯಮ ಒಂದು ನಿನ್ನೆ ಶುಭ ದಿನ ಅಂತಲೇ ನಾನು ನಾನು ಅನಿಸೋಕೆ ಇಷ್ಟಪಡ್ತೀನಿ ಅನ್ನೋಕೆ. ಇವತ್ತಿನ ದಿನ ನಮ್ಮಲ್ಲಿ ನಾವು ನಮ್ಮ ಹಿರಿಯರೆಲ್ಲ ಸೇರಿ ಯಾರ್ಯಾರು ಹೋರಾಟ ಮಾಡಿದ್ದಾರೆ, ಯಾರ್ಯಾರು ಅಹವಾಲುಗಳನ್ನ ಅವ್ರಿಗೆ ಕೊಟ್ಟಿದ್ದಾರೆ, ಎಲ್ಲ ಸಂಘ ಅಂಗಸಂಸ್ಥೆಗಳೂ ಕೊಟ್ಟಿದ್ದಾರೆ. ಎಕ್ಸ್ಪೋರ್ಟ್ರು ಅಸೋಸಿಯೇಷನ್ ಆಗ್ಬೋದು, ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗ್ಬೋದು, ಅವರಾಗಿ ಅವರು ನಮ್ಮಲ್ಲಿ ಇನ್ನು ಕೆಲವರು ಸ್ಟ್ರೈಕುಗಳು ಮಾಡಿದ್ದಾರೆ ನಮ್ಮ ಚೇಂಬರ್ ಮುಂದೆ. ಇದೆ ಇದರೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ನಾವು ಏನೇನು ಕೇಳಿದ್ವಿ ಅವ್ರಿಗೆ ಎಲ್ಲವನ್ನು ಘೋಷಣೆ ಮಾಡಿದ್ದಾರೆ. ಮೊದಲನೇದಾಗಿ ಉದ್ಯಮ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತಿನ ದಿನ ನಾವು ಎಲ್ಲೋ ಒಂದು ಕಡೆ ಇದ್ವಿ, ಒಂದು ಮೂಲೆಯಲ್ಲಿದ್ವಿ. ಇವತ್ತಿನ ದಿನ ನಮಗೆ ಕೈಗಾರಿಕೋದ್ಯಮ ಜೊತೆಗೆ ನಮ್ಮನ್ನು ಸೇರಿಸಿದ್ದಾರೆ ಅಂದರೆ ನಮಗೆ ಹೆಮ್ಮೆ ಅನ್ನಿಸ್ತದೆ. ಆ ಗೌರ್ಮೆಂಟ್ಗೆ ಧನ್ಯವಾದಗಳು ತಿಳಿಸೋಣ ಅಂತಲೇ ನಾವು ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ವಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಮಾಜಿ ಅಧ್ಯಕ್ಷರಂಥ ಗೋವಿಂದಣ್ಣನವರು ಭಾರಿ ಶ್ರಮ ಪಟ್ಟಿದ್ದಾರೆ. ಇದರಿಂದ ಆ ಬಡ್ಜೆಟ್ ಮುಂದಿನ ದಿನವೂ ನಮ್ಮ ಇವ್ರಿಗೆ ಕಾಲ್ ಮಾಡಿ ಕರ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು ಇಪ್ಪತ್ತು ನಿಮಿಷ ಇವ್ರ ಜೊತೆಗೆ ಚರ್ಚೆ ಮಾಡಿ ಇಷ್ಟನ್ನೆಲ್ಲನೂ ಅವರು ಅನೌನ್ಸ್ ಮಾಡಿದ್ದಾರೆ. ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಆಗ್ಬೋದು, ನಮ್ಮ ಅಕಾಡೆಮಿಯಲ್ಲಿ ಒಂದು ಸ್ಕ್ರೀನ್ ಮಲ್ಟಿ ಸ್ಕ್ರೀನ್ ಮಾಡೋದಾಗ್ಬೋದು, ಚಿತ್ರನಗರಿ ಆಗ್ಬೋದು, ಇಂಥವೆಲ್ಲ ಅನೇಕ ಅನೇಕ ನಾವು ಏನೇನು ಕೇಳಿದ್ವು ಎಲ್ಲವನ್ನೂ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಚಿತ್ರೋದ್ಯಮ ಪರವಾಗಿ ನಾನು ಈ ಸ್ಥಾನದಲ್ಲಿರೋದ್ರಿಂದ ಅವರಿಗೆ ನಮ್ಮ ಧನ್ಯವಾದಗಳು ಅರ್ಪಿಸೋಕೆ ತಮ್ಮನ್ನೆಲ್ಲ ಇವತ್ತು ಕರೆದಿದ್ದೀವಿ. ತಾವು ಭಾಗವಹಿಸಿದ್ರಿ, ಸಂತೋಷ. ಹಾಗಾಗಿ ಇನ್ನೇನಾರು ತಾವು ಪ್ರಶ್ನೆಗಳು ಕೇಳ್ಬೋ ಕೇಳಬೇಕಂದ್ರೆ ಕೇಳ್ಬೋದು.
ಮಾತಾಡು ಮಾತಾಡು, ಅಲ್ಲ ಕೇಳಿ,
ಅಲ್ಲಲ್ಲ, ಇದು ಕೇಳಿದ್ರೆ ಕೇಳ ಆಮೇಲೆ ಅವರೇ ಕೇಳಿ
ಮಾತಾಡಿ.
ಸರ್, ಇದು ಏಕರೂಪ ಟಿಕೆಟ್ ದರ ನಿಗದಿ ಅನ್ನುವಂಥದ್ದು ಏನಿದೆ ಸರ್, ಅದು kannada ಸಿನಿಮಾಗಳಿಗೂ ಅಥವಾ ಬೇರೆ ಭಾಷೆಗಳಿಗೂ ಅನ್ವಯ ಆಗುತ್ತಾ, ಏನಾದ್ರು ಒಂದಷ್ಟು ನಿಯಮಗಳು ಏನಾದ್ರು ತಲುಪಿದೆಯಾ ನಿಮ್ಗೆ ಅಂತ?
ಹೇಳಿ ಸರ್. ಸರ್, ಖಂಡಿತ ಎಲ್ಲ ಲ್ಯಾಂಗ್ವೇಜ್ಗೂ ಒಂದೇ ದರ ಇರಬೇಕು ಅನ್ನೋದು ನಮ್ಮ ಮನಸ್ಸಿಗೆ ಇತ್ತು, ಅದನ್ನೇ ಮಾಡಿದ್ದಾರೆ. ಈಗಾಗಲೇ ನೆರೆ ರಾಜ್ಯಗಳಲ್ಲಿ ಇದೇ ಏನು ನಮ್ಮಲ್ಲಿ ಟ್ಯಾರಿಫ್ ಇದೆಯೋ ಅದನ್ನೇ ನಾವು ತಗೊಂಡೋಗಿ ಅವ್ರಿಗೆ ಸಬ್ಮಿಟ್ ಮಾಡಿದ್ವಿ. ಅದನ್ನು ಅವರು ಅನುಷ್ಠಾನಗೊಳಿಸಿದ್ದಾರೆ, ಅದನ್ನೇ ಅನೌನ್ಸ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಅದು ಮುಂದಕ್ಕೆ ಏನು ಇವತ್ತು ಘೋಷಣೆ ಆಗಿದೆಯಲ್ಲ ಎಲ್ಲವನ್ನು ನಮಗೆ ಅನುಷ್ಠಾನಕ್ಕೆ ತರಲಿ ಅನ್ನೋದು ನಮ್ಮ ಆಸೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.